karnataka ದ ಬಿಜೆಪಿ ಸಂಸದರಿಗೆ ದಮ್ಮು ತಾಕತ್ತು ಇಲ್ಲ. ಅವ್ರಿಗೆ ದಮ್ಮು ತಾಕತ್ತಿದ್ರೆ ಪ್ರಶ್ನೆ ಮಾಡಲಿ. ರಾಜ್ಯಕ್ಕೆ ಅನ್ಯಾಯ ಆಗಿದೆಲ್ಲ. karnataka ದಿಂದ ರಾಜ್ಯಸಭಾ ಮೆಂಬರ್ ಆಗಿರೋ ಗೌರವಾನ್ವಿತ nirmala sitaraman ಮೇಡಮ್ ಜಿ, ನಿಮಗೆ ಕನ್ನಡ ಬರುತ್ತೆ ಅಂತ ಭಾವಿಸಿದ್ದೀನಿ. ನೀವು karnataka ದಿಂದ ಓದೋರು. ನಾನು ನಿಮ್ಮ ಭಾಷಣ ನೋಡುವಾಗ ಒಬ್ಬ ಕನ್ನಡಿಗನಾಗಿ ನೀವು ಕನ್ನಡದಲ್ಲಿ ಭಾಷಣ ಸ್ಟಾರ್ಟ್ ಮಾಡಿ karnataka ಕ್ಕೆ ಆದ್ಯತೆ ಕೊಡಬೇಕಾಗಿತ್ತು. ತಾವು ಕೊಡಲಿಲ್ಲ, ತಾವು ಫೇಲ್ ಆದ್ರಿ. ಅಟ್ಲೀಸ್ಟ್ karnataka ದ ಋಣ ಆದರೂ ತೀರಿಸ್ಬೇಕಲ್ವ ಮೇಡಮ್? ರಾಜ್ಯಸಭೆ ಲೋಕಸಭೆ ಮೆಂಬರ್ಸ್ಗೆ nirmala sitaraman ಅವ್ರನ್ನಾಗ್ಲಿ ನರೇಂದ್ರ ಮೋದಿಜಿ ಅವ್ರನ್ನಾಗ್ಲಿ ಪ್ರಶ್ನೆ ಮಾಡೋ ತಾಕತ್ತು ಯಾವ ಸಂಸದರಿಗೂ ಇಲ್ಲ. ಅವ್ರ ಮುಂದೆ ನಿಂತ್ಕೊಳ್ಳೋಕ್ಕೂ ಇವ್ರಿಗೆ ಭಯ. nirmala sitaraman ಮೇಡಮ್ ಅವರೊಂದು ಫೈನಾನ್ಸ್ ಮಿನಿಸ್ಟರ್ ಆಗಿ ಯಾಕೆ ಬಿಹಾರ ಮೇಲೆ ಇಷ್ಟು ಬೇಗ ಪ್ರೀತಿ ಬಂತು ಇವ್ರಿಗೆ? ಎಲೆಕ್ಷನ್ ಇದೆ ಅಂತ ಅಲ್ವಾ? ಯಾಕೆ ಆಂಧ್ರ ಪ್ರದೇಶ ಮೇಲೆ ಇಷ್ಟು ಬೇಗ ಪ್ರೀತಿ ಬಂತು? ಅಲಿಯನ್ಸ್ ಕಿತ್ಕೊಂಡು ಹೋದ್ರೆ ಬಿದ್ದೋಗ್ತೀವಿ ಅಂತ ತಾನೆ? karnataka ದಲ್ಲಿ ಬಿಜೆಪಿ ಸರ್ಕಾರ ಇಲ್ಲ ಅಂತ ತಾನೇ ನಿಮ್ಮ ಬೇಜಾರು? ಸರ್, ಬಹಳ ನೋವಾಗ್ತಿದೆ. Honourable nirmala sitaraman madam ji, it's not a fair budget. ನಿಮ್ಮಿಂದ ನಾವಿದು ನಿರೀಕ್ಷೆ ಮಾಡಿರಲಿಲ್ಲ. ಲೋಕಸಭೆ ರಾಜ್ಯಸಭೆ ಮೆಂಬರ್ಸ್ ಎಲ್ಲ ಇದ್ರಲ್ಲ ಸರ್, ಕನಿಷ್ಠ ನಮ್ಮ ರಾಜ್ಯಕ್ಕೆ ಅನ್ಯಾಯ ಆಯ್ತಲ್ಲ, ಧ್ವನಿ ಎತ್ತಿದ್ರ? ಅಪ್ಪರ್ ಭದ್ರಾಗೆ ಫಂಡ್ ಬಂತ? ಬರಲಿಲ್ಲ. ಅಪ್ಪರ್ ಕೃಷ್ಣಗೆ ಬರಲಿಲ್ಲ. ಮೇಕೆದಾಟಕ್ಕೆ ಪರ್ಮಿಷನ್ ಕೊಟ್ಟು ಫಂಡ್ಸ್ ಕೊಟ್ರ? ಕೊಡಲಿಲ್ಲ. ಸ್ಟೇಟ್ ಡಿಸಾಸ್ಟರ್ ರಿಲೀಫ್ ಫಂಡ್ ಬಂತ? ಬರಲಿಲ್ಲ. ನ್ಯಾಷನಲ್ ಡಿಸಾಸ್ಟರ್ ರಿಲೀಫ್ ಫಂಡ್ ಬಂತ? ಬರಲಿಲ್ಲ. ಮೆಟ್ರೋ ಎಕ್ಸ್ಪ್ಯಾನ್ಷನ್ ಕಾಸು ಬಂತ? ಇರಲಿಲ್ಲ. ಸಬ್ಬರ್ಬನ್ಗೆ ಇಲ್ಲ. ಸಿಲಿಕಾನ್ ಸಿಟಿಗೆ ಇನ್ವೆಸ್ಟ್ಮೆಂಟ್ ಬಂತ? ಇರಲಿಲ್ಲ. ಇವತ್ತು ಅಮೆರಿಕಾದಲ್ಲಿ ಡೊನಾಲ್ಡ್ ಟ್ರಂಪ್ ಅಧ್ಯಕ್ಷರಾಗಿದ್ದಾರೆ. ಇವತ್ತು ಅದಕ್ಕೆ ಪ್ಯಾರಲಲ್ ಆಗಿ ಡಿ ಹೊಡೆಯೋ ತಾಕತ್ತಿದ್ರೆ ಅದು ನಮ್ಮ ಬೆಂಗಳೂರಿಗೆ ಇನ್ವೆಸ್ಟ್ಮೆಂಟ್ ಬಗ್ಗೆ ಯೋಚನೆ ಮಾಡಿದ್ರ? ಮಾಡಲಿಲ್ಲ. ಗಾರ್ಡನ್ ಸಿಟಿ, ಸಿಲಿಕಾನ್ ಸಿಟಿನ ನೆಗ್ಲೆಕ್ಟ್ ಮಾಡಿದ್ರಿ. ಇವತ್ತು ಯಾವುದಕ್ಕೆ ಕಾಸು ಕೊಟ್ಟಿದ್ದೀರಾ? ಫಿಫ್ಟೀನ್ತ್ ಫೈನಾನ್ಸ್ ಕಮಿಷನ್ ಐದೂವರೆ ಸಾವಿರ ಕೋಟಿ ಕೊಡಿ ಅಂತ ಹೇಳಿದ್ರೆ ಸೆಂಟ್ರಲ್ ಗೌರ್ಮೆಂಟ್ ಕೊಡ್ತಾನೆ ಇಲ್ಲ. ಅದನ್ನೆಲ್ಲ ಪಕ್ಕಕ್ಕಿಡೋಣ. ರಾಜ್ಯಸಭೆ ಲೋಕಸಭೆ ಮೆಂಬರ್ಸ್ಗೆ nirmala sitaraman ಅವ್ರನ್ನಾಗ್ಲಿ ನರೇಂದ್ರ ಮೋದಿಜಿ ಅವ್ರನ್ನಾಗ್ಲಿ ಪ್ರಶ್ನೆ ಮಾಡೋ ತಾಕತ್ತು ಯಾವ ಸಂಸದರಿಗೂ ಇಲ್ಲ. ಅವ್ರ ಮುಂದೆ ನಿಂತ್ಕೊಳ್ಳೋಕ್ಕೂ ಇವ್ರಿಗೆ ಭಯ. nirmala sitaraman ಮೇಡಮ್ ಅವರೊಂದು ಫೈನಾನ್ಸ್ ಮಿನಿಸ್ಟರ್ ಆಗಿ ಯಾಕೆ ಬಿಹಾರ ಮೇಲೆ ಇಷ್ಟು ಬೇಗ ಪ್ರೀತಿ ಬಂತು ಇವ್ರಿಗೆ? ಎಲೆಕ್ಷನ್ ಇದೆ ಅಂತ ಅಲ್ವಾ? ಯಾಕೆ ಆಂಧ್ರ ಪ್ರದೇಶ ಮೇಲೆ ಇಷ್ಟು ಬೇಗ ಪ್ರೀತಿ ಬಂತು? ಅಲಿಯನ್ಸ್ ಕಿತ್ಕೊಂಡು ಹೋದ್ರೆ ಬಿದ್ದೋಗ್ತೀವಿ ಅಂತ ತಾನೆ? karnataka ದಲ್ಲಿ ಬಿಜೆಪಿ ಸರ್ಕಾರ ಇಲ್ಲ ಅಂತ ತಾನೇ ನಿಮ್ಮ ಬೇಜಾರು? ಸರ್, ಐವತ್ತು ಲಕ್ಷ ಕೋಟಿ budget, ನಾಲ್ಕು ಲಕ್ಷ ಕೋಟಿ ನಾವು ಕೊಡ್ತಾ ಇದೀವಿ karnataka ದಿಂದ. ಋಣ ತೀರಿಸ್ತಿದಾರ ಸರ್ ಅವ್ರು? ಕಾ ನಾವು ಯಾರು ಕೊಡ್ತಿರೋದು ಗ್ಯಾರಂಟಿಗಳು? ನಮ್ದು ಮೂರು ಲಕ್ಷಕ್ಕೂ ಹೆಚ್ಚು ಕೋಟಿ budget ಗಾತ್ರ, ಅದ್ರಲ್ಲಿ ಐವತ್ತು ಸಾವಿರ ಕೋಟಿ ಗ್ಯಾರಂಟಿ ಖರ್ಚು ಮಾಡ್ತಿದೀವಿ. ಇವಾಗ ನೋಡಿ, ನೀವು ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕಿಂದ ಎಜುಕೇಶನ್ ಫೀಲ್ಡ್ ಡೆವಲಪ್ಮೆಂಟ್ ಕಾಸು ಬರ್ತಿದೆ. ಮೆನಿ ಬಿಗ್ ಪ್ಲೇಯರ್ಸ್ ಈಗ ಇನ್ಫೋಸ್ ಇದ್ರು ನಮ್ಮ ವಿಪ್ರೋ ಇಂದ ಅವರು ಸಾವಿರದ ಐನೂರು ಕೋಟಿ ಮೊಟ್ಟೆ ಕೊಡ್ತಿದ್ದಾರೆ. ನಾವು C S R fund raise ಮಾಡ್ತಿದ್ದೀವಿ. ಕಾಸಿಲ್ಲ ಅಂತ nirmala sitaraman ಅವ್ರಿಗೆ ನಮ್ಮ ಬಗ್ಗೆ ಅಷ್ಟು ಕನ್ಸರ್ನ್ ಇದ್ರೆ ಕಾಸು ಕೊಡ್ಬೇಕಲ್ಲ.
ನಮ್ಮ ಹತ್ರ ಕಾಸಿಲ್ಲ ಅಂತಾನೆ ಅನ್ಕೋಣ, ಕಾಸು ಕೊಡ್ಬೇಕಲ್ಲ. ನನಗೆ ಭಾಳ ನೋವಾಗ್ತಿದೆ. Honourable Nirmala Sitharaman madam ji, it's not a fair budget. ನಿಮ್ಮಿಂದ ನಾವಿದು ನಿರೀಕ್ಷೆ ಮಾಡಿರಲಿಲ್ಲ. ಏನಾದರೂ ಕೇಳಕ್ಕೆ ಹೋದ್ರೆ ನಾನು ಈರುಳ್ಳಿ ತಿನ್ನಲ್ಲ, ಬೆಳ್ಳುಳ್ಳಿ ತಿನ್ನಲ್ಲ ಅಂತಾರೆ, ಬೇಜಾರಾಗುತ್ತೆ. ಮೇಡಮ್, ನೀವು ಈರುಳ್ಳಿ ಬೆಳ್ಳುಳ್ಳಿ ತಿಂದರೂ ತಿಂದೇ ಇದ್ರೂ ಪರವಾಗಿಲ್ಲ ಮೇಡಮ್, ಅಟ್ಲೀಸ್ಟ್ ನಮ್ಮ ಜನಕ್ಕೆ ತಿನ್ನಕ್ಕಾದರೂ ಅವಕಾಶ ಕೊಡಿ ಅಂತ ನಾನು ಕೇಳೋದಷ್ಟೇ. ಸೆಂಟ್ರಲ್ ಸ್ಕೀಮಲ್ಲಿ ಫಂಡ್ ಥರ ಕೇಳಿ, ಅವ್ರು ತರ್ತಾನೆ ಇಲ್ಲ, ಏನು ಮಾಡೋದು, ಭಾಳ ಬೇಜಾರಾಗುತ್ತೆ.